ಹಾಯ್, ನರ್ಸು ಅಜ್ಜಿ ನಿಮಗಾಗಿ ಮತ್ತೊಂದು ಕತೆ ತಂದಿದ್ದಾರೆ. ನೀವೆಲ್ಲ ಕೇಳ್ತೀರಾ ಅಲ್ವಾ? ಇವತ್ತು ನಾನು ನಿಮಗೆ ಹೇಳೋಕೆ ಹೊರಟಿರೋದು ಅಕ್ಬರ್ ಬೀರ್ಬಲ್ನ ಕತೆ. ಅಕ್ಬರ್ ಮಹಾರಾಜ ಅವರ ಆಸ್ಥಾನದಲ್ಲಿ ಇದ್ದಿದ್ದು ಬೀರ್ಬಲ್ ಅನ್ನೋ ಒಂದು ಬುದ್ಧಿವಂತ ಮಂತ್ರಿ. ಇವರಿಬ್ಬರದ್ದು ಸಾಕಷ್ಟು ಕತೆಗಳು ಬಂದಿದೆ. ಅದರೊಳಗಡೆ ಇದು ಒಂದು ತುಂಬ ಚೆನ್ನಾಗಿರುವಂತಹ ಕತೆ. ಅಕ್ಬರ್ ಯಾವಾಗಲೂ ಏನು ಮಾಡ್ತಿದ್ರು ಅಂತಂದರೆ, ಆಸ್ಥಾನಿಗೆ ಬಂದಾಗ ಆಸ್ಥಾನದಲ್ಲಿ ಒಂದು ಸಮಸ್ಯೆಯನ್ನು ಅಥವಾ ಒಂದು ವಿಷಯವನ್ನು ತಂದು ಇಡ್ತಾ ಇದ್ರು. ಅದನ್ನು ಯಾರು ಬುದ್ಧಿವಂತಿಕೆಯಿಂದ ಅದನ್ನು ಬಿಡಿಸ್ತಾರೋ ಅವರಿಗೆ ಅವರು ತಮಗೆ ಖುಷಿ ಅನಿಸಿದ್ದನ್ನು ವಸ್ತುಗಳನ್ನಿರ್ಬೋದು, ಒಡವೆಗಳಿರ್ಬೋದು, ಏನನ್ನಾದರೂ ಅವ್ರಿಗೆ ದಾನವಾಗಿ ಕೊಟ್ಬಿಡ್ತಾ ಇದ್ರು. ಸೊ ಹೀಗೇನೆ ಒಂದು ದಿನ ಆಸ್ಥಾನಕ್ಕೆ ಬರ್ತಾರೆ, ಎಲ್ಲ ಮಂತ್ರಿಗಳೆಲ್ಲ ಕೂತಿದ್ದಾರೆ. ಆಗ ಅವ್ರೇನು ಮಾಡ್ತಾರೆ, ಬಂದ್ಬಿಟ್ಟಿದ್ದೇನೆ, ಇವತ್ತು ನಾನೊಂದು ವಿಷಯ ಹೇಳ್ತೀನಿ, ಅದನ್ನು ಯಾರು ನಡೆಸ್ಕೊಡ್ತಾರ ನೋಡೋಣ ಅಂತ ಹೇಳ್ತಾರೆ. ಸರಿ, ಏನು ಅಂತ ಕೇಳಬೇಕಾದ್ರೆ, ಅವರ ಒಂದು ರಾಜ್ಯದಲ್ಲಿ ಒಂದು ದೊಡ್ಡದೊಂದು ಕೊಳ ಇತ್ತು, ದೊಡ್ಡ ಕೊಳ. ಕೊಳದಲ್ಲಿ ತುಂಬ ನೀರಿರುತ್ತೆ, ಅದು ಚಳಿಗಾಲ. ಸೊ ಆ ನೀರಿರುವಂಥ ಜಾಗದಲ್ಲಿ ಅವ್ರು ಹೇಳ್ತಾರೆ, ಯಾರು ಈ ನೀರಿನಲ್ಲಿ ರಾತ್ರಿಯೆಲ್ಲ ನೀರು ಒಳಗಡೆ ಇದ್ದು ಬೆಳಗ್ಗೆ ಜೀವಂತವಾಗಿ ಎದ್ದು ಬರ್ತಾರೋ ಅವರಿಗೆ ನಾನು ಚಿನ್ನದ ನಾಣ್ಯಗಳನ್ನ ಕೊಡ್ತೀನಿ ಅಂತ ಹೇಳ್ತಾರೆ. ಒಂದು ಸಾವಿರ ಚಿನ್ನದ ನಾಣ್ಯಗಳನ್ನ ಕೊಡ್ತೀನಿ ಅಂತ ಹೇಳ್ತಾರೆ. ಸರಿ, ಯಾರು ಯಾರು ಬರಲ್ಲ, ಊರ್ನವ್ರಿಗೆಲ್ಲ ಡೊಂಗೂರ ಸಾರಿಸ್ತಾರೆ, ಯಾರು ಬೇಕಾದ್ರೂ ಬರ್ಬೋದು ಅಂತ ಯಾರೂ ಮುಂದೆ ಬರಲ್ಲ. ಅವರ ರಾಜ್ಯದಲ್ಲಿ ಒಬ್ಬ ಮುದುಕ ಇರ್ತಾರೆ, ತುಂಬ ಬಡವ, ಕಡು ಬಡವ ಅವನು. ಅವನ ಮೊಮ್ಮಗಳ ಮದುವೆಯನ್ನು ಮಾಡಬೇಕಾಗಿ ಬಂದಿರುತ್ತೆ. ಅವನ ಹತ್ರ ದುಡ್ಡಿರಲ್ಲ. ಅವನು ಯೋಚನೆ ಮಾಡ್ತಾನೆ, ನಾನು ಇವತ್ತು ಹೋಗಿದ್ದೇನೆ, ಆ ನೀರಲ್ಲಿ ನಿಂತ್ಕೊಂಡ್ರೆ ನನಗೊಂದು ಸಾವಿರ ಚಿನ್ನದ ನಾಣ್ಯಗಳು ಸಿಕ್ಕಿದ್ರೆ ನನ್ನ ಮೊಮ್ಮಗಳ ಮದುವೆನ ಸುಲಭ ಮಾಡ್ಬೋದಲ್ಲ ಅಂಥೇಳಿ ಅವನು ಯೋಚನೆ ಮಾಡಿ, ನನ್ನ ಪ್ರಾಣಕ್ಕೆ ಏನಾದರೂ ಚಿಂತೆ ಇಲ್ಲ, ಹೋಗಿ ನಿಂತ್ಕೊಳ್ಳೋಣ ಅಂಥೇಳಿ ಮುಂದೆ ಬರ್ತಾನೆ. ಮುಂದೆ ಬಂದ್ಬಿಟ್ಟು ಹೇಳ್ತಾನೆ, ಮಹಾಪ್ರಭುಗಳೇ, ನಾನು ಈ ನೀರಿನಲ್ಲಿ ನಿಂತ್ಕೊತೀನಿ. ಆಯಿತು ಅಂಥೇಳಿ ಆ ತಾತನ್ನ ನೀರೊಳಗಡೆಗೆ ಬಿಡ್ತಾರೆ. ನೀರಿನ ಮಧ್ಯಕ್ಕೆ ಹೋಗಿ ನಿಂತ್ಕೊತಾರೆ. ಆ ನಿಂತ್ಕೊಂಡಾಗ ಅವರನ್ನ ಕಾವಲು ಕಾಯೋಕ್ಕೆ ಇಬ್ಬರು ಸೈನಿಕರನ್ನ ಬಿಟ್ಟಿರ್ತಾರೆ. ಇಬ್ಬರು ಸೈನಿಕರು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಅವ್ರು ಓಡಾಡ್ಕೊಂಡು ಅವರು ಎಲ್ಲೂ ಎದ್ದು ಬರದೇ ಇರೋ ಹಾಗೆ, ಮಧ್ಯದಲ್ಲಿ ಎದ್ದು ಹೋಗದೆ ಇರೋ ಹಾಗೆ ಅವ್ರು ಅದನ್ನು ನೋಡ್ಕೊತಾ ಇರ್ತಾರೆ. ಆ ದೊಡ್ಡ ಕೊಳದ ಪಕ್ಕದಲ್ಲಿ, ಅವ್ರು ಮಧ್ಯದಲ್ಲಿ ನಿಂತಿದ್ದಾರೆ, ಪಕ್ಕದಲ್ಲಿ ಒಂದು ಲೈಟ್ ಕಂಬ ಇರುತ್ತೆ. ಆ ಲೈಟ್ ಕಂಬದಲ್ಲಿ ಬೆಳಕನ್ನು ಬರ್ತಾ ಇರುತ್ತೆ. ಸರಿ, ರಾತ್ರಿ ಎಲ್ಲ ತಾತ ಆ ಚಳಿನಲ್ಲಿ ಆ ನೀರಿನಲ್ಲಿ ಗಡ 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 ಅಂತ ನಡುಕೊಂಡು ನಿಂತ್ಕೊಂಡಿರ್ತಾರೆ. ಬೆಳಕರಿಯುತ್ತೆ, ಎದ್ದು ಬರ್ತಾರೆ. ಗಡಗಡ ಅಂತ ನಡ್ಕೊಂಡು ಮಹಾರಾಜರ ಹತ್ರ ಬಂದು, ನಾನು ಇನ್ನೂ ಬದುಕಿದ್ದೀನಿ, ನಾನು ನೀರಲ್ಲಿ ನಿಂತಿದ್ದೆ, ನನಗೆ ಚಿನ್ನದ ನಾಣ್ಯಗಳನ್ನ ಕೊಡಿ ಅಂತ ಕೇಳ್ತಾರೆ. ಮಹಾರಾಜ ಇನ್ನೇನು ಕೊಡಬೇಕು ಅಷ್ಟರೊಳಗೆ ಆ ಸೈನಿಕರಿದ್ರಲ್ಲ ನೋಡಿ, ಒಬ್ಬ ಬಂದು ಹೇಳ್ತಾನೆ, ಮಹಾಪ್ರಭುಗಳೇ ನನ್ನದೊಂದು ವಿನಂತಿ. ಏನಪ್ಪ? ಇವರು ನಿಂತ್ಕೊಂಡಿದ್ದೇನೋ ನಿಜ, ಆದರೆ ಇವರು ಪೂರ್ತಿ ಚಳಿನಲ್ಲಿ ನಿಂತಿರಲಿಲ್ಲ. ಅಲ್ಲೊಂದು ಲೈಟ್ ಕಂಬ ಇತ್ತು, ಆ ಲೈಟ್ ಕಂಬದಿಂದ ಬೆಳಕು ಬರ್ತಿತ್ತು ಮತ್ತು ಶಾಖನೂ ಬರ್ತಿತ್ತು. ಅದರಿಂದ ಇವರು ಆರಾಮಾಗಿ ನಿಂತ್ಕೊಂಡಿದ್ರು. ಹಾಗಾಗಿ ಇವ್ರಿಗೆ ಚಿನ್ನದ ನಾಣ್ಯನ ಕೊಡಬೇಡಿ. ಮಹಾರಾಜ ಹಿಂದೆ ಮುಂದೆ ಏನು ಯೋಚನೆ ಮಾಡಲ್ಲ. ಹೌದಾ, ಹಾಗಾಗಿ ನೀವು ಕೊಡಲ್ಲ ಅದು ಚಿನ್ನದ ನಾಣ್ಯಗಳನ್ನ ಅಂತ ಹೇಳ್ಬೋದು. ಇದನ್ನ ಈ ಬೀರ್ಬಲ್ಲು ಕೂತ್ಕೊಂಡು ನೋಡ್ತಾ ಇರ್ತಾರೆ. ತಕ್ಷಣಕ್ಕೆ ಬೀರ್ಬಲ್ ಏನೂ ಉತ್ತರವನ್ನು ಕೊಡಲ್ಲ. ಪಾಪ ಆ ಮುದುಕ ಹತ್ಕೊಂಡು ನನಗೇನೂ ಸಿಕ್ಕಲಿಲ್ಲ, ರಾತ್ರಿಯಲ್ಲೇ ನಿಂತಿದ್ದಷ್ಟೇ ಆಯಿತು ಅಂತೇಳಿ ವಾಪಸ್ ಹೊರಟೋಗ್ತಾರೆ. ಮಾರನೇ ದಿವಸಕ್ಕೆ ಬೀರ್ಬಲ್ಲು ಆಸ್ಥಾನಕ್ಕೆ ಬರ್ತಾರೆ. ಆಸ್ಥಾನಕ್ಕೆ ಬಂದ್ಬಿಟ್ಟು ಏನೇನು ಮಾಡ್ತಾರೆ, ನಾಳೆ ನನ್ನ ತೋಟದಲ್ಲಿ ನಿಮ್ಗೆಲ್ರಿಗೂ ಭೋಜನವನ್ನು ಏರ್ಪಡಿಸಿದ್ದೀವಿ, ಎಲ್ಲರೂ ನಮ್ಮ ಮನೆಗೆ ನಮ್ಮ ತೋಟಕ್ಕೆ ಭೋಜನಕ್ಕಾಗಿ ಬರ್ ಭೋಜನ ಅಂದರೆ ಊಟಕ್ಕೆ, ಮಧ್ಯಾಹ್ನದ ಊಟವನ್ನು ಇಟ್ಕೊಂಡಿದ್ದೀವಿ, ಬನ್ನಿ ಅಂತೇಳಿ ಕರೀತಾರೆ. ಆಸ್ಥಾನದ ಎಲ್ಲ ಮಂತ್ರಿಗಳಿಗೂ ಆಮಂತ್ರಣ ಕೊಡ್ತಾರೆ, ಹಾಗೇನೆ ಮಹಾರಾಜರಿಗೂ ಕೂಡ ಕೊಡ್ತಾರೆ. ಸರಿ, ಇವರು ಆಯಿತು ಬಿಡು ಅಂತ ಹೊರಟರು. ಮಾರನೇ ಮಹಾರಾಜರು ಬರ್ತಾರೆ, ಆಮೇಲೆ ಮಂತ್ರಿಗಳು ಬರ್ತಾರೆ, ಎಲ್ಲರೂ ಬರ್ತಾರೆ. ಎಲ್ಲರೂ ಬಂದು ಎಲ್ಲರೂ ಕೂತ್ಕೊಂಡಿರ್ತಾರೆ ತೋಟದಲ್ಲಿ. ಇವರು ಅಡುಗೆಯನ್ನು ಮಾಡ್ತಾರೆ. ಇವರು ಅಡುಗೆಯನ್ನು ಮಾಡ್ತಿರ್ತಾರೆ. ಹೆಂಗೆ ಮಾಡ್ತಿರ್ತಾರೆ ಅಂತಾರೆ, ಅಡುಗೆ ನಡೀತಾ ಇರ್ತದೆ ಅಲ್ಲಿ. ಸರಿ, ಒಂದು ಮಧ್ಯಾಹ್ನದ ಊಟದ ಸಮಯ ಆಯಿತು. ಇವರು ಊಟಕ್ಕೆ ಕರೆಯಲ್ಲ ಯಾರೂ. ಮಹಾರಾಜರು ಕೂತಿರ್ತಾರೆ, ಅವರ ಮಂತ್ರಿಗಳು ಕೂತಿರ್ತಾರೆ, ಎಲ್ಲರೂ ಕೂತಿರ್ತಾರೆ, ಯಾರೂ ಊಟಕ್ಕೆ ಕರೆಯಲ್ಲ. ಊಟ ಸಮಯ ಮುಗಿತಾ ಬಂತು. ಮಹಾರಾಜರು ಹೊಟ್ಟೆ ಅಷ್ಟು ತುಂಬ ಹೋಗಿರುತ್ತೆ. ಆಗ ಹೇಳ್ತಾರೆ, ಏನಪ್ಪ ಮ ಬೀರ್ಬಲ್ಲ, ನಮಗೆಲ್ಲ ಊಟ ಕೊಡ್ತೀಯೋ ಇಲ್ವೋ ನೀನು, ಏನು ಹಿಂಗೆ ಕೂರ್ಸಿದ್ದೀರ ನೀನು? ಏ ಇರಿ ಮಹಾಪ್ರಭುಗಳೇ, ಅಡುಗೆ ಆಯ್ತಾ ಇದೆ ಅಂತ. ಅಡುಗೆ ಆಗ್ತಾ ಇದೆ, ಅಷ್ಟೊತ್ತಿಂದ ಇದೇ ಹೇಳ್ತಾ ಇದೆಯಲ್ಲಪ್ಪ ನೀನು, ಯಾವಾಗ ನೀನು ಅಡುಗೆ ಮಾಡೋದು? ಇರಿ ಮಹಾಪ್ರಭುಗಳೇ, ಅನ್ನಕ್ಕಿಟ್ಟೈತೆ, ಅನ್ನ ಆಗಬೇಕು ಅಂತ. ಮಹಾರಾಜರಿಗೆ ಹೊಟ್ಟೆ ಅಷ್ಟು ಕೋಪ ಬಂದ್ಬಿಡ್ತು. ಅದೇನು ಥರ ಅಡುಗೆ ಮಾಡ್ತಿದ್ಯಾ, ನಾನು ನೋಡ್ತೀನಿ ನಡಿ ಅಂತಾರೆ. ಸರಿ, ಬರ್ತಾರೆ. ಬಂದು ನೋಡ್ತಾರೆ, ಒಂದು ದೊಡ್ಡ ಮರ ಇರುತ್ತೆ. ಆ ಮರದ ಒಂದು ಮೇಲ್ಗಡೆ ಇರುವಂಥ ಒಂದು ಕೊಂಬೆಗೆ ಒಂದು ಮಡಕೆಯನ್ನು ಕಟ್ಟಿದ್ದಾರೆ. ಆ ಮಡಕೆ ಕಟ್ಟಿರೋದಕ್ಕೆ ಅಕ್ಕಿಯನ್ನು ಹಾಕಿ ನೀರು ಹಾಕಿ ನೇತಾಕಿದ್ದಾರೆ. ಮರದ ಬುಡದಲ್ಲಿ ಒಲೆಯನ್ನು ಹಚ್ಚಿದ್ದು ಸೌದೆನೆಲ್ಲ ಇಟ್ಬಿಟ್ಟಿದ್ದಾರೆ, ಬೆಂಕಿ ಹಾಕಿದ್ದಾರೆ. ಬೆಂಕಿ ಹಾಕ್ಬಿಟ್ಟು ಅನ್ನ ಆಗುತ್ತೆ ಅಂತ ಕಾಯ್ತಾ ಹೋಗ್ತಾರೆ. ಮಹಾರಾಜರು ಕೋಪ, ಲೇ ಪೆದ್ದ, ನೀನೇನಾದ್ರು ನೀನು ಬುದ್ಧಿವಂತ ಏನಪ್ಪ, ಅಷ್ಟು ದೊಡ್ಡ ಅಷ್ಟು ಎತ್ತರದಲ್ಲಿ ನೀನು ಮಡಕೆನ ಕಟ್ಬಿಟ್ಟು ಇಲ್ಲಿ ಬೆಂಕಿ ಹಾಕಿದ್ರೆ ಅದು ಅನ್ನ ಆಗುತ್ತೇನಪ್ಪ, ಅದು ಶಾಖ ತಗೊಳುತ್ತೇನಪ್ಪ ಅಂತ ಬೈತಾರೆ. ಆಗ ಬೀರ್ಬಲ್ ಹೇಳ್ತಾರೆ, ಯಾಕೆ ಆಗಲ್ಲ ಮಹಾಪ್ರಭು, ನಿನ್ನೆ ರಾತ್ರಿ ನೀವೇ ಹೇಳಿದ್ರಲ್ಲ ಆ ಕಂಬದಿಂದ ಶಾಖ ಬಂದ ಮುದ್ಕಂಗೆ ತಗೊಳ್ತು, ಅಲ್ಲಿ ನಮ್ಗೆ ಚಳಿ ತಡೆದ ಅಂತ ನೀವು ಹೇಳಿದ್ರಲ್ಲ, ಇದು ಆಗ್ಲೇಬೇಕು ತಾನೇ ಅಂತಾರೆ. ಆಗ ಮಹಾಪ್ರಭುಗಳಿಗೆ ತಮ್ಮ ತಪ್ಪಿನ ಅರಿವಾಗುತ್ತೆ. ಅಪ್ಪ ಬೀರ್ಬಲ್ಲ, ನೀನು ಬಹಳ ಬುದ್ಧಿವಂತ ಅಂತ ಗೊತ್ತು, ನನಗೆ ಹೊಟ್ಟೆ ಹಸಿತಾ ಇದೆ, ದಯವಿಟ್ಟು ಇದು ನಾನು ಮಾಡಿರೋ ತಪ್ಪು ಸರಿ, ತಪ್ಪು ಅದು, ನಾನು ಅವ್ರಿಗೆ ವರಾಹ ಇದನ್ನು ಚಿನ್ನದ ನಾಣ್ಯಗಳನ್ನ ಕೊಡ್ತೀನಿ, ನೀನು ನನಗೊಂದು ಹೊಟ್ಟೆಗೆ ಊಟ ಹಾಕು. ಆಗ ಆಯ್ತು ಮಹಾಪ್ರಭುಗಳೇ ಬನ್ನಿ ಅಂತೇಳಿ ಬೇರೆ ಕಡೆ ಅಡುಗೆ ಮಾಡಿಸಿಟ್ಟಿರ್ತಾರೆ. ಅವ್ರಿಗೆಲ್ರಿಗೂ ಕೂರಿಸಿ ಭೋಜನವನ್ನು ರುಚಿಯಾಗಿ ಶುಚಿಯಾಗಿರುವಂಥ ಭೋಜನವನ್ನು ಬಡಿಸ್ತಾರೆ. ಎಲ್ಲರೂ ತಿಂದು ತೃಪ್ತಿಯಾಗಿ ಹೋಗಿ ಆ ಮುದುಕನ್ನ ಕರೆಸಿ ಅವ್ರಿಗೆ ಚಿನ್ನದ ನಾಣ್ಯಗಳನ್ನ ಕೊಟ್ಟು ಕಳಿಸ್ತಾರೆ. ಹೀಗೆ ನಾವು ಯಾವಾಗಲೂ ಅಷ್ಟೇ ನೇರವಾಗಿ ನಾವು ಇದಿಲ್ಲ ನೀವು ಹೇಳಿದ ತಪ್ಪು ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ ಅಲ್ವಾ? ಅವ್ರಿಗೆ ಅರ್ಥ ಮಾಡಿಸೋ ಹಾಗೆ ಅವ್ರು ನಡ್ಕೊಂಡಿದ್ರಿಂದ ಅವ್ರಿಗೆ ಅರ್ಥ ಆಯಿತು. ಹಾಗಾಗಿ ನಾವು ಯಾವುದನ್ನೇ ಆಗಲಿ ತಕ್ಷಣಕ್ಕೆ ಖಂಡಿಸೋ ಬದಲು ಯೋಚನೆ ಮಾಡಿ ವಿಷಯವನ್ನು ಮುಟ್ಟಿಸುವಂಥ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳ್ತಾ ನಾನು ಪುಟ್ಟ ಕಥೆನ ಮುಗಿಸಿದ್ದೀನಿ. ಬಾಯ್ ಬಾಯ್.